ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಜ್ಞಾನಿಗಳಾದಂತಹ ಅಲ್ಲಮ ಪ್ರಭುಗಳ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಇಂತಿದೆ: ಕಾಯದಲಾದ ಮೂರ್ತಿಯಲ್ಲ, ಜೀವದಲಾದ ಮೂರ್ತಿಯಲ್ಲ, ಪ್ರಾಣದಲಾದ ಮೂರ್ತಿಯಲ್ಲ, ಪುಣ್ಯದಲಾದ ಮೂರ್ತಿಯಲ್ಲ, ಮುಕ್ತಿಯಲಾದ ಮೂರ್ತಿಯಲ್ಲ, ಯುಗದಲಾದ ಮೂರ್ತಿಯಲ್ಲ, ಜಗದಲಾದ ಮೂರ್ತಿಯಲ್ಲ, ಇದೆಂತಹ ಮೂರ್ತಿಯೆಂದು ಉಪಮಿಸುವೆ? ಕಾಣಬಾರದ ಕಾಯ, ನೋಡಬಾರದ ತೇಜ, ಉಪಮಿಸಬಾರದ ನಿಲವು, ಕಾರಣವಿಡಿದು ಕಣ್ಗೆ ಗೋಚರವಾದ ಸುಖವನು ಏನೆಂದು ಹೇಳುವೆ ಗುಹೇಶ್ವರ? ಈ ವಚನದಲ್ಲಿ ಅಲ್ಲಮರು ತಾವು ಕಂಡ ಗುಹೇಶ್ವರನ ನಿಲುವನ್ನ ವಿವರಿಸಿದ್ದಾರೆ. ಅದು ಮಾನವರು ನಿರ್ಮಿಸಿದ ಮೂರ್ತಿ ಅಲ್ಲ, ಭೂಮಿಯ ಮೇಲಿರುವ ಪ್ರಾಣಿಗಳಂತಲ್ಲ, ಪದಾರ್ಥಗಳಿಂದ ಉಂಟಾದ ವಸ್ತುಗಳಿಗೆ ಪ್ರಾಣ ಪ್ರತಿಷ್ಠೆ ಮಾಡಿದ ದೇವರ ಮೂರ್ತಿಯೂ ಅಲ್ಲ, ಯಾವುದೋ ಪುಣ್ಯಕ್ಷೇತ್ರದಲ್ಲಿ ದೊರೆಯಿತು ಎಂದು ನಂಬುವ ವಸ್ತುರೂಪದ ಮೂರ್ತಿಯಲ್ಲ, ಯುಗಗಳಲ್ಲಿ ಸ್ವಯಂಭುವಾಗಿ ಉದ್ಭವಿಸಿದಂತಹ ಮೂರ್ತಿ ಸ್ವರೂಪದಲ್ಲಿ ಗುಹೇಶ್ವರನಿಲ್ಲ ಎಂದು ಹೇಳುತ್ತಾ ಯಾವುದು ಗುಹೇಶ್ವರ ಅಲ್ಲ ಎಂದು ವಿವರಿಸಿದ ಅಲ್ಲಮರು ಗುಹೇಶ್ವರನ ನಿಜ ನಿಲುವನ್ನ ಅತ್ಯಂತ ಕಡಿಮೆ ಪದಗಳಲ್ಲಿ ಸೆರೆ ಹಿಡಿದಿದ್ದಾರೆ. ಅದು ಕಾಯದ ಕಣ್ಣಿಗೆ ಕಾಣದು, ಭೂಮಿ ಮೇಲಿರುವ ಯಾವುದೇ ಪದಾರ್ಥಗಳಿಗೆ ಹೋಲಿಸಲಾಗದು. ಅಂತರಂಗದ ಕಣ್ಣಿಗೆ ಗೋಚರಿಸುವ ಗುಹೇಶ್ವರನ ನಿಲುವನ್ನ ಮಾತಿನಲ್ಲಿ ಹೇಳಲು ಸಾಧ್ಯವಿಲ್ಲ. ಆ ಸುಖವು ಸ್ವಯಂ ಅನುಭವಿಸಿ ಆನಂದಿಸಬೇಕು ಎಂದಿರುವರು. ವಚನದ ಒಟ್ಟಾರೆ ಆಶಯ ದೇವರು ಬಾಹ್ಯ ವಸ್ತುವಿನಲ್ಲಿ ಇಲ್ಲ, ಅಂತರಂಗದಲ್ಲಿ ಗೋಚರಿಸುವ ಅನುಭೂತಿ. ದೇವರು ಬಾಹ್ಯದ ವಸ್ತುಗಳಲ್ಲಿ ಇಲ್ಲ, ಅಂತರಂಗದಲ್ಲಿ ಗೋಚರಿಸುವಂತಹ ಒಂದು ಅನುಭೂತಿ. ಕಾಯದಲಾದ ಮೂರ್ತಿಯಲ್ಲ, ಜೀವದಲಾದ ಮೂರ್ತಿಯಲ್ಲ, ಪ್ರಾಣದಲಾದ ಮೂರ್ತಿಯಲ್ಲ, ಪುಣ್ಯದಲಾದ ಮೂರ್ತಿಯಲ್ಲ, ಮುಕ್ತಿಯಲಾದ ಮೂರ್ತಿಯಲ್ಲ, ಯುಗದಲಾದ ಮೂರ್ತಿಯಲ್ಲ, ಜಗದಲಾದ ಮೂರ್ತಿಯಲ್ಲ, ಇದೆಂತಹ ಮೂರ್ತಿಯೆಂದು ಪಮಿಸುವೆ? ಕಾಣಬಾರದ ಕಾಯ, ನೋಡಬಾರದ ತೇಜ, ಉಪಮಿಸಬಾರದ ನಿಲವು, ಕಾರಣವಿಡಿದು ಕಣ್ಗೆ ಗೋಚರವಾದ ಸುಖವನು ಏನೆಂದು ಹೇಳುವೆ ಗುಹೇಶ್ವರ, ಏನೆಂದು ಹೇಳುವೆ ಗುಹೇಶ್ವರ? ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.